Hi friends, welcome back to my channel. ಇವತ್ತು ನಾನು ಮೂಲಂಗಿ ಸಾಂಬಾರನ್ನ ಮಾಡ್ತಾ ಇದ್ದೀನಿ. ಮೂಲಂಗಿ ಮತ್ತು ಬೇಳೆ ಹಾಕಿ ಯಾವ ಥರ ಮಾಡೋದು ಅಂತೇಳಿ ಸಾಂಬಾರನ್ನ ತೋರಿಸ್ತಾ ಇದ್ದೀನಿ. ಇದನ್ನು ನಾನಿವತ್ತು ರೈಸಿಗೆ ಮಾಡ್ಕೊಳ್ತಾ ಇದ್ದೀನಿ. ರಾಗಿ ಮುದ್ದೆಗೂ ಸಹ ನಾವು ಈ ಮೂಲಂಗಿ ಸಾಂಬಾರನ್ನ ತಿನ್ಬೋದು. ನಾನಿಲ್ಲಿ ಎರಡು ಮೂಲಂಗಿನ ತೊಗೊಂಡಿದ್ದೀನಿ. ಇದಿಷ್ಟು ನಾನು ಮೂಲಂಗಿ ಬೇಳೆ ಸಾಂಬಾರಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ತುಂಬ ಸಿಂಪಲಾಗಿ ಮಾಡುವಂಥ ಮೂಲಂಗಿ ಸಾಂಬಾರಿದು. ಇದು ಮೊದಲಿಗೆ ಇದು ಎರಡು ಮೂಲಂಗಿನ ಕಟ್ ಮಾಡಿ ಸಿಪ್ಪೆನ ತೆಗೆದಿಟ್ಕೊಳ್ಳೋಣ. ನಾನಿದು ಕಟ್ ಮಾಡಿ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಥರ ಕಟ್ ಮಾಡ್ಕೋಬೋದು. ನಾನಿವತ್ತು ಈ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ಮೂಲಂಗಿ ಜೊತೆ ಬದನೆಕಾಯಿ, ಆಲೂಗಡ್ಡೆ ಹಾಕಿ ಕೂಡ ಮಾಡ್ಬೋದು. ಅದು ಮುದ್ದೆಗೆ ಸಖತ್ತಾಗಿ ಚೆನ್ನಾಗಿರುತ್ತೆ. ಬಟ್ ನಾನಿವತ್ತು ಬರೀ ಮೂಲಂಗಿ ಸಾರನ್ನ ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಮೂಲಂಗಿ ಎರಡು ಕಟ್ ಮಾಡಿ ಇಟ್ಕೊಂಡಿರೋ, ಒಂದು ಟೊಮೆಟೊ, ಅರ್ಧ ತೊಗರಿಬೇಳೆ, ಅರ್ಧ ಬೌಲು ಹುಣಸೆಹಣ್ಣು ಸ್ವಲ್ಪ ನೆನೆಸಿಟ್ಕೊಂಡಿದ್ದೀನಿ, ಆಯಿಲ್, ಅರಿಶಿಣ, M T R sambar powder, brown salt, chilli powder, ಸಾಸಿವೆ ಮತ್ತು ಬೆಲ್ಲ. ಪೌಡರ್ ಬೆಲ್ಲ ಯೂಸ್ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಇದನ್ನ ಇಟ್ಟಿದ್ದೀನಿ. ಒಗ್ಗರಣೆಗೆ ಒಂದು ಬೆಳ್ಳುಳ್ಳಿನ ನಾನು ಜಜ್ಜಿಟ್ಕೊಂಡಿದ್ದೀನಿ, ದೊಡ್ಡ ಗಾತ್ರದ ಬೆಳ್ಳುಳ್ಳಿ, ಮತ್ತು ಕಟ್ ಮಾಡಿಟ್ಟು ಕೊತ್ತಂಬರಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಮತ್ತು ಒಗ್ಗರಣೆಗೆ ಸ್ವಲ್ಪ ಹಿಂಗೆ ಹಾಕು ಹಿಂಗೆ ತಗೊಂಡಿದ್ದೀನಿ. ನಾನು ಇದಿಷ್ಟು ಇಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ಮೂಲಂಗಿ ಮತ್ತು ಟೊಮೆಟೊ, ತೊಗರಿಬೇಳೆ, ಸಾಲ್ಟ್, ಚಿಲ್ಲಿ ಪೌಡರ್ ಇದಿಷ್ಟನ್ನು ಒಂದು ಕುಕ್ಕರಲ್ಲಿ ಹಾಕಿ ನಾನು ಬೇಯಿಸೋಕ್ಕಿಡ್ತೀನಿ ಸ್ಟವ್. ನೆಕ್ಸ್ಟು ತೊಗರಿಬೇಳೆನ ನಾನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದನ್ನು ಕೂಡ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಚಿಕ್ಕದಾಗಿ ಹೆಚ್ಕೊಂಡಿರೋ ಟೊಮೆಟೊ ಕೂಡ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಚಿಕ್ಕದಾಗಿ ಬೇಡ ಅಂದರೆ ದಪ್ಪ ದಪ್ಪ ಹಾಕ್ಬೋದು. ಕೆಲವರು ಅದರಲ್ಲೇ ಸ್ಮ್ಯಾಶ್ ಮಾಡ್ತಾರೆ. ಸೊ ಅದಕ್ಕೆ ನಾನಿಲ್ಲ ಸ್ಮ್ಯಾಶ್ ಏನು ಮಾಡಲ್ಲ. ಸೊ ಅದಕ್ಕೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ದೀನಿ. ಬ್ರೌನ್ ಸಾಲ್ಟ್, ಚಿಲ್ಲಿ ಪೌಡರ್. ನಾನು ಬೇಯುವಾಗ ಏನಕ್ಕೆ ಸಾಲ್ಟು ಮತ್ತು ಚಿಲ್ಲಿ ಪೌಡರ್ ಹಾಕ್ತೀನಿ ಅಂದರೆ ತರಕಾರಿಗೆ ಚೆನ್ನಾಗಿ ಹೀರ್ಕೊನುತ್ತೆ. ಸೊ ಅದಕ್ಕೆ ನಾನು ಬೇಯುವಾಗ ಹಾಕ್ಕೊಳ್ತೀನಿ. ಅದು ಮೂಲಂಗಿ ತಿನ್ನುವಾಗ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಸೊ ಅದಕ್ಕೆ ಎರಡು ಗ್ಲಾಸ್ ನೀರು ಹಾಕ್ಕೊಳ್ತಾ ಇದ್ದೀನಿ. ಆಯಿಲ್ ಸ್ವಲ್ಪ ಬೇಳೆ ಬೇಗ ಸಾಫ್ಟಾಗಿ ಬೇಯಲಿ ಅಂತ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಮೂರು ವಿಸಿಲ್ ಕೂಗಿಸ್ಕೊಳ್ಳೋಣ. ಇದು ಮೂರು ವಿಸಿಲ್ ಆಗಿದೆ, ನೋಡೋಣ ಯಾವ ಥರ ಬೆಂದಿದೆ ಅಂತ ಹೇಳಿ.
ಫ್ರೆಂಡ್ಸ್, ಸಾಫ್ಟಾಗಿ ಚೆನ್ನಾಗಿ ಬೆಂದಿದೆ ಎಲ್ಲ ಬೇಳೆ ಮತ್ತು ಮೂಲಂಗಿ. ನಾನು ಇದನ್ನು ಒಂದು ಮಣ್ಣಿನ ಪಾತ್ರೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ ಕುದಿಲಿಕ್ಕಿಡೋಣ ಅಂತೇಳಿ. ಆ್ಯಕ್ಚುಲಿ ನಾನು ಮಣ್ಣಿನ ಪಾತ್ರೆಯಲ್ಲೇ ಬೇಳೆ ಬೇಯಕ್ಕೆ ಹಾಕೋಣ ಅಂದ್ಕೊಂಡೆ, ಬಟ್ ನನಗೆ ನೆನಪಾಗಲಿಲ್ಲ. ಸೊ ಅದಕ್ಕೆ ನಾನು ಇವಾಗ ಸರಿ ಒಗ್ಗರಣೆ ಹಾಕಿ ಇದರಲ್ಲೇ ಇಡೋಣ, ಏಕೆಂದರೆ ಸಾಂಬಾರು ತುಂಬ ಹೊತ್ತು ಬಿಸಿ ಇರುತ್ತೆ. ಸೊ ಅದಕ್ಕೆ ನಾನು ಇದರಲ್ಲೇ ಒಗ್ಗರಣೆ ಹಾಕಿಡೋಣ ಅಂತೇಳಿ ರೆಡಿ ಮಾಡ್ಕೊಂಡಿನಿ. ಮೊದಲಿಗೆ M T R sambar powder ಹಾಕ್ಕೊಳ್ತಾ ಇದ್ದೀನಿ. ಅರಿಶಿಣ, ಆರ್ಗಾನಿಕ್ ಪುಡಿ ಬೆಲ್ಲ ಮತ್ತು ಹುಣಸೆ ರಸನ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹುಣಸೆ ರಸ ಹಾಕ್ಕೊಳ್ತಾ ಇದ್ದೀನಿ. ಇದನ್ನ ಸೌಟ್ ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಒಂದು ಐದು ನಿಮಿಷ ಕುದಿಲಿಕ್ಕಿಡೋಣ. ಇದು ಚೆನ್ನಾಗಿ ಕುದಿಲಿ, ಅಷ್ಟರೊಳಗೆ ನಾನು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತೇನೆ. ಫ್ರೆಂಡ್ಸ್, ಇದು ಚೆನ್ನಾಗಿ ಕುದ್ದಿದೆ. ನಾನು ಸ್ಟವ್ ಮೇಲೆ ಚಿಕ್ಕ ಕಡಾಯಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಬಿಸಿ ಆಗಿದೆ, ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಒಂದು ಬೆಳ್ಳುಳ್ಳಿ, ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ ಸಹ ಇದಕ್ಕೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಇಂಗು. ಇದು ಚೆನ್ನಾಗಿ ಮಿಕ್ಸ್ ಮಾಡಿ ಕುದೀತಿರೋ ಸಾಂಬಾರಿಗೆ ಇದನ್ನು ಹಾಕ್ಕೊಳ್ಳೋಣ. ನಾನು ಸ್ವಲ್ಪ ಅದೇ ಸಾಂಬಾರನ್ನ ಒಗ್ಗರಣೆ ಬಾಣಲೆಗೆ ಸ್ವಲ್ಪ ಹಾಕಿ
ಸ್ವಲ್ಪ ಆಯಿಲ್ ಇರುತ್ತಲ್ವ, ಅದಕ್ಕೆ.
ಸಾಂಬಾರು ಚ ಒಂದು ಐದು ನಿಮಿಷ ಚೆನ್ನಾಗಿ ಕುದೀಲಿ. ನಾನು ಕುದ್ದ ನಂತರ ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋ ಕೊತ್ತಂಬರಿ ಸಹ ಹಾಕಿದರೆ ಸಾಂಬಾರು ರೆಡಿ ಆಯಿತು. ಒಗ್ಗರಣೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಕುದಿಲಿಕ್ಕೆ ಬಿಟ್ಟರೆ. ಫ್ರೆಂಡ್ಸ್, ಇದು ಒಗ್ಗರಣೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ನಾನು ಕಟ್ ಮಾಡಿ ಇಟ್ಕೊಂಡಿರೋ ಕೊತ್ತಂಬರಿನ ಸೇರಿಸ್ತಾ ಇದ್ದೀನಿ. ಇದು ಆಗಿತ್ತು ನನ್ನ ಇವತ್ತಿನ ಮೂಲಂಗಿ ಸಾಂಬಾರು ರೆಸಿಪಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಹೇಳಿ ಇವತ್ತಿನ ರೆಸಿಪಿ ಯಾವ ಥರ ಬಂತು ಅಂತ ಹೇಳಿ. ನನ್ನ ಚಾನಲ್ ಇನ್ನೂ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಇದೇ ಥರ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. Thank you for watching. Bye. Next ವಿಡಿಯೋದಲ್ಲಿ ಸಿಗೋಣ.